ಏಯ್ ಅಂಗಡಿ ಕದ ತೆಗೆದ ಕದ ತೆಗೆದು ಬಡ ಬಡ ಕಸ ಹೊಡೆದು ದೀಪ ಹಚ್ಚ. ಇವತ್ತು ಯಾವ ಒಂದೆರಡು ಚಲೋ ಟ್ಯಾಕ್ಟರ್ ರಿಪೇರಿ ಮಾಡೋ ಅಂತ ಗಾಡಿ ಬಂದೆ ಅಂದ್ರೆ ದೊಡ್ಡ ವ್ಯಾಪಾರ ಆಕತಿ. ನೋಡ ಗಿರಾಕಿ ಯಾವ ಬರ್ತಾವ. ಏ ಕದ ತೆಗಿಲೇ, ಏ ಆಟ ಮುಂಚೆ ಹೇಳಕ್ ಬರಲ್ಲ ನಾನು.
ಚಾವಿ ಕೊಡೋ ಸೌಕರ.
ತೆಗಿ ಬಡ ಬಡ ತೆಗಿ, ಲೇಟ್ ಆಗತಿ, ಲಘು ಲೇಟ್ ಆಗಿ ತೆಗಿ ತೆಗಿ.
ಏ ಕಿಶಾದಾಗ ಇಟ್ಕೊಂಡಾಗ ತೆಗಿತೀನಿ ತಗ.
ದೀಪ ಹಚ್ಚ ಪಟನ್ ಪಟನ್ ದೀಪ ಹಚ್ಚ ಕಸ ಹೊಡ್ದು ಬಡ ಬಡ ತೆಗಿ. ಎದ್ನೇ ಹೇಳ್ಬೇಕು ನೀನು. ತೆಗಿ ಬಡ ಬಡ ತೆಗಿ, ಲೈಟ್ ಹಾಕಿ ಲೈಟ್ ಹಾಕಿ ಲೈಟ್. ಏ ಬಡ ಬಡ ಕಸ ಹೊಡಿ, ನಾ ಉದ್ರ ಕಡೆ ಹಚ್ಚದೇನೆ ದೇವ್ರಿಗೆ. ಬಡ ಬಡ ಇವತ್ತು ಚಲೋ ವ್ಯಾಪಾರ ಆಗ್ಬೇಕಂದೆ.
ಆಯ್ತು ಸೌಕರ.
ಹಾಂ ಲೋಕ ಕಸ ಹೊಡಿ. ಇವತ್ತು ನಾ ಹಚ್ಚ ಉದನ್ ಕಡ್ಡಿಗೆ ಗಲ್ಲೆ ತುಂಬ ರೊಕ್ಕ ಆಗ್ಬೇಕು, ಹಂಗೆ ವ್ಯಾಪಾರ ಆಗ್ಬೇಕು. ಯಾರ್ಯಾರು ಏನೇನು ಹರಿದವು, ಯಾರ್ಯಾರು ಏನೇನು ಕಟ್ಟಾಗಿದೆ ಎಲ್ಲ ಇವತ್ತು ವೇಡಿಂಗ್ ಹಿಡಿದು ಕೂಡಿಸ್ಬಿಡೋದ. ವಾ ಲಕ್ಷ್ಮೀ ದೇವಿ ಎಲ್ಲ ತುಂಬ ಲಕ್ಷ್ಮೀ ಬರ್ಲಿ ವಾ ಇವತ್ತು.
ಕಾಣದ ದೇವರಿಗೆ ಯಾಕ ಕೈ ಮುಗುದಿ, ಕಾಣದ ದೇವರಿಗೆ ಯಾಕ ಕೈ ಮುಗುದಿ.
ಏ ಮುಂದೆ ಬರಲ್ಲ ಕಾಣದೇವ್ರ ಕೈ ಮುಗಿದೆ ಅಂತ. ಹಿಂಗಾಗಿ ನಮ್ಮ ಅಂಗಡಿ ಲಕ್ಷ್ಮಿ ಬರುವಲ್ಲ ಮೂಲ ಕಾಣ ಚಂದಾಗಿ ಹೇಳ್ಬೇಕು.
ಮತ್ತೆ ಯಾವ ಹಾಡು ಹೇಳ್ಬೇಕ ಸೌಕರ? ಹಾ ಹೇಳ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಗಜಮುಖನೇ ಗಣಪತಿಗೆ
ಏ ಲಕ್ಷ್ಮೀ ಬರೋದು ಹೇಳ ನನಗೆ. ಒಟ್ಲ ಲಕ್ಷ್ಮೀ ಬರ್ಬೇಕು, ಗಲ್ಲೆ ಪಡಿ ತುಂಬಬೇಕು, ಮುಂಜಾನೆದ್ದೆ ದಂಧೆಗೆ ಹೋಗ್ಬೇಕು.
ಸೌಕರ ನಂಗೆ ಹಾಡು ಬರಂಗಿಲ್ಲ, ನೀನೇ ಹೇಳಿಬಿಡಪ್ಪ.
ಹಾ ಸರಿ, ನೀ ಕಸ ಹೊಡಿ, ಸುಮ್ಮನೆ ಸಾಮಾನು ಹೊರಗಡೆ ಕೆಲಸ ಮಾಡಲಿ.
ಸರಿ ಸರಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಬಡ ಬಡ ಸಾಮಾನ್ ತಗೋ ಹೊರಗೆ, ಲೇಟ್ ಆಗೈತಿ ಇಲ್ಲಿ, ಈಗ ಲೇಟ್ ಆಗೈತಿ. ಬಡ ಬಡ ಸಾಮಾನ್ ತಗೊಂಬರ್ರಿ. ಒಂದು ಅಂಗಡಿ ಯಾವಾಗ ಮುಗ್ಸೋದಾಗತ್ತೆ ನೀನು? ಬಂದೆ
ಹಾ ಕುಂತಾನಲ್ಲ ಬಂದ.
ಇಬ್ರು ಭಜನೆ ಮಾಡಿಬಿಡಂತ ಅಂಗಡಿ ಕಿಲಿ ಹಾಕಿ. ಯಾವ್ದು ಸಾಮಾನ್ ತಗೊಂಬ ಹೇಳ್ಬೇಕ.
ಯಾ ಸೌಕಾರ ಮರ್ರೆ.
ಅಲ್ಲೋ ಮೇಸ್ತ್ರಿ, ಶೆಡ್ ಕೊಟ್ಟ ಅಲ್ಲಿ ಮೂರು ತಿಂಗಳಾತ.
ಬರ್ರಿ ಸೌಕರ, ಬರ್ರಿ ಕೂತಾರಿ. ಏನ್ ಅಂಗಡಿ ಇದೆ ಮಾಡೋಣ ಅಂತ ಮಾಡೋಣ ಬರ್ರಿ, ಮಾಡೋಣ.
ಹಾಂ, ಯಾವಾಗ ಮಾಡೋದ?
ಎಲ್ಲ ಆಗೈತಿ.
ಹಾಂ,
ಇಲ್ಲಿ ಸುತ್ತಾರ ತಗಡೆ ಹಚ್ಚಿದ್ರ ಮುಗೀತು ಅಂಗಡಿ.
ಹಗಲೆಲ್ಲ ಬಂದ್ ಮಾಡ್ತೀರಿ, ರಾತ್ರಿ ಚಾಲೂ ಮಾಡ್ತೀರಪ್ಪ.
ಆ ಮುಂಜಾನೆ ಕೆಲಸ ಇರ್ತಾವ, ಮಾಡೋದು ಮಾಡಿ. ಅಲ್ಲಿ ಸೌಕರ್ ಬಂದ್ರೆ ಏನ ಕೇಳ್ತಾರ ನೋಡಿ ಹೇಳವ್ರಿ.
ಏನು ಕೆಲಸ ಮಾಡ್ತೀರಿ ಹಗಲಲ್ಲಿ? ಹಾಂ,
ಆ ಮುಂಜ್ ಮುಂಜಾನೆ ಏನಾರ ಕೆಲ್ಸ ಇರ್ತಾವ್ರು, ಬರಂಗಿಲ್ಲ ಕಿಸಂಗಿಲ್ಲ.
ಎದ್ರ ಕೆಲಸಪ್ಪ ನಿಮ್ದು ಅಂಥದ್ದು?
ಏ ದೊಡ್ಡ ಸೌಕಾರ ರೀ ನಮ್ಮ ಸೌಕಾರ.
ಹಾಂ, ಅಂಥದ್ದು ಕೆಲಸ ಏನು ನಿಮ್ದು?
ಮುಂಜಾನೆ ಒಸಿ ಆಡ್ತಾರ, ಮಧ್ಯಾಹ್ನ ಇಸ್ಪೇಟ್ ಆಡ್ತಾರ, ಸಾಯಂಕಾಲ ಬಂದು ನನ್ನ ಜೀವ ತಿಂತಾರೆ ಅಂಗಡ್ಯಾಗ.
ಊರು ಮಂದಿ ಮುಂದೆ ನಾನು ಮರ್ಯಾದೆ ಕಳೆದ್ಬಿಡ. ಎದ್ರ ಮ್ಯಾಕ್ ವೆಲ್ಡಿಂಗ್ ಮಿಷನ್ ತಗೊಂಬ, ಒಳಗೆ ವೆಲ್ಡಿಂಗ್ ಮಿಷನ್ ತಗೋ.
ಯಪ್ಪ, ನಾನು ಶೆಡ್ ಕೊಟ್ಟದ್ದ ತೆಪ್ಪಾತಪ್ಪ ನಿಮಗೆ.
ಸೌಕರ ನಾಳೆ ಬಂದು ನಾಳೆ ಸುತ್ತಾರ ತಗಡೆ ಹಚ್ಚದಾನ. ಇವತ್ತು ರಾತ್ರಿ ಮುಂಜಾನೆ ಎದ್ದು ಬಂದು ಅಂಗಡಿ ಹೇರ್ಕೊಂಡು ಹೋಗೋದನ. ಅದನ್ನ ಏನು ಮಾಮೂಲಿ ಕೊಡೋದೈತಿ ಕೊಟ್ಟು ಕೊಟ್ಟು ಹೇರ್ಕೊಂಡು ಹೋಗು.
ಆಯ್ತು ನೋಡಪ್ಪ, ಮುಂಜಾನೆ ಬರ್ತೇನೆ.
ಹಾಂ
ಏನ್ದೆ ನೋಡ್ರಿ. ಹಾಂ, ನಾ ಬರ್ಲ್ಯಾ?
ಹಾಂ ಸರಿ ಹೋರಿ. ಯಾವ ಮಿಷನ್ ತಗೊಂಬರ್ಲಿ ವೆಲ್ಡಿಂಗ್?
ರೊಕ್ಕ ಬೇಕಂದ್ರೆ ಕೇಳಪ್ಪ, ಕೊಡ್ತಾನೆ.
ಸರಿ, ನಿಮ್ಗೆ ಮುಂಜಾನೆ ಫೋನ್ ಮಾಡ್ತೇನೆ, ರೊಕ್ಕ ಕೊಟ್ಟು ಅಂಗಡಿ ಹೋರಿ, ಅದನ್ನ ತಗಡೆ ಹಚ್ಚದನ್ನ.
ಹಾಂ, ಹ್ಞೂನಪ್ಪ.
ಹ್ಞೂ ಸರಿ ಹೋರಿ.
ಏ ಮೇಸ್ತ್ರಿ, ಏ ಮೇಸ್ತ್ರಿ,
ಏ ಬರ್ರಿ ಸೌಕರ ಬರ್ರಿ.
ಏ ನಮ್ಮ ಅಂಗಡಿ ಮಾಡಕ್ ಕೊಟ್ಟು ನೀವು ಒಂದೂವರೆ ತಿಂಗಳ ಆತಲ್ಲಿ.
ಇಲ್ಲ ಸೌಕರ, ನಾಳೆ ಇನ್ನಾದ್ರಾಗ ರೆಡಿ ಮಾಡ್ಕೊಂತಾನೆ ಅವ್ರದ್ದು.
ನಮಗೇನು ಕೆಲಸ ಬಗ್ಸಿಲ್ಲ ಅಂತ ಮಾಡಿ ಇದಕ್ಕ ಕಾಯ್ಕ ಕೂತ್ಕೊಳ್ಳೋಣ ನಾವು.
ಇಲ್ಲ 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 ಇಲ್ಲ, ಎರಡು ಅಂಗಡಿ ಅದಾವ್ರಿ. ನೀವು ಮೊನ್ನೆ ಒಬ್ರು ಕೊಟ್ರ, ನಿಮ್ದೊಂದು ಎರಡು ಅಂಗಡಿ ರೆಡಿ ಹಾಕವ್ರಿ. ಯಾಕ್ರ ಹುಡುಕಿ ಏನಾಗೈತಿ?
ಏ ಬಿದ್ದಾರ ಸಣ್ಣ ಹುಡುಗ ಆಟಾಡಕ್ ಹೋಗಿ ನೀವು ಸಣ್ಣವ್ ನೀವು.
ಯಾಕೆ ಯಾಕೆ ಏನಾಗೈತ್ರಿ ಈಗ ಅದು?
ಏ, ಕೈ ಕಟ್ಬೇಕಂತ ರಾಡ್ ಹಾಕಿಸ್ಬೇಕು ಅದಕ್ಕೆ ಈಗ.
ಸೊಕರ ಸೊಕರ ಸೊಕರ
ಹಾಂ, ರಾಡ್ ಹಾಕ್ಬೇಕನ್ರಿ? ಸರಿ ರೀ, ರೆಡಿ ಮಾಡಿ ಹೊಡ್ತಂತೇವ್ರಿ.
ಸರಿ ತಡಿ, ಬಂದೆ ಒಂದಾಕ್ ಹೋಗಿ ಬರ್ತಾನೆ ಇಲ್ಲೇ.
ಹ್ಞೂ ಸರಿ, ಕುತ್ತ ಬರ್ರ ತಮ್ಮ ಬಾ. ಏ ಏನು ಮಾಡಕತ್ತೀರಿ?
ರಾಡ್ ಹಾಕನ.
ಓ ಡಾಕ್ಟರ್ ರಾಡ್ ಹಾಕ. ಏ ತಳ್ಳಿ, ನಮ್ಮ ಸಾವ್ಕಾರ ಮೆತ್ತಂತದ್ದು ಒಮ್ಮೆ ಕೆಲಸ ಮಾಡಂತೇಳಿ.
ಸೊಕರ ತಡಿ, ಅಳಿ ತಳಿ
ವೆಡ್ಡಿಂಗ್ ಗಿಡ ವೆಡ್ಡಿಂಗ್ ಕರೆಂಟ್ ಇಲ್ಲ ಕಾಣ್ತೈತಿ. ಸಾವ್ಕಾರ ರಾಡ್ ಹಾಕಕ್ಕೆ ಹೇಳಿದ್ರಲ್ಲ. ಹೌದು ತಳ್ಳಿ. ಏ ಟೇಪ್ ಯಾಕೆ ಹಿಡಿತಿಲ್ಲ ಒಳ್ಳೆ ಮಳೆ?
ಅಳಿತ್ರಿ ಸರ.
ಏ ಕೈ ಇಲ್ಲೇ ಮುರ್ದೈತೆ, ಹಿಂಗೆ ಹಿಡ್ಕ.
ನೋಡ್ರಿ ಬರ್ತತ್ರಿ.
ಏ ಹೊಳ ಮಳ ಅದನ್ನ ಯಾಕೆ ಹಿಡಿತಿದ್ದಿ? ಲೇ ಹಿಂಗೆ ಹಿಡ್ಕಲೆ, ಹಿಂಗೆ ಹಿಡ್ಕ ಹಿಂಗೆ.
ಮತ್ ಸೌಕಾರ
ಹಾಂ ಇಷ್ಟ ಹಿಡ್ಕ. ಡಾಕ್ಟರ್ ರಾಡ್ ಹಾಕದೇನು ಬೇಡ, ನಾನು ಹಾಕೇನೆ, ಎಲ್ಲ ಕರೆಕ್ಟ್ ಆಗೈತಿ. ಕೂತ್ಕ ಹಿಂಗೆ ನಿಮ್ಮ ಕಾಕ ಬರೋ ಮಟ್ಟ. ಲೇ ಇವನು ಪಣ ತಗೊಂಬೋಗ್ಲಿ, ಅವ್ನು ಪಟ್ಟಿ ಪನ ನೋಡೋಣ ಅಂತ.
ಎದೇಳಿ.
ಒಂದೆರಡು ಕಟ್ ಆಗಿದ್ವಲ್ಲ ಅವ್ನು ವೆಡ್ಡಿಂಗ್.
ಏ ಏನಿದೆ
ತಡ್ರಿ ಸೌಕಾರ, ಅಳತಿ ಮಾಡ ಅಂತಾನಿ.
ಸೌಕರ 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 ರಾಡ್ ಹಾಕ್ಬೇಕಂದ್ರಲ್ಲ, ನಾವ್ ಹಾಕ್ಯಾವ ನೋಡ್ರಿ ರಾಡ.
ಏನಿದೆ ಎಂತ ರಾಡ್ ಹಾಕ್ತೀರಿ?
ಏ ಯಾಕೋ
ಏ ಸೌಕರ್ ಸೌಕರ್
ನಿನಗೆ ನಾಳೆ ಅಲ್ಲಿ ಹಾಕಿಸ್ಕೊಂಡ್ ಬರ್ತಾನೆ. ಇವ್ರವ್ರು ಇವ್ರ ಅಂಗಡಿಯಾಗ ಕತ್ಲ ಎತ್ತಂಗಡಿ ಮಾಡ್ತಾನಂತ. ತೋರ್ಲೇ ನಿಮ್ ರಾಡ. ನಾವು ನಾಳೆ ನಿನ್ನ ಅಂಗಡಿ ಎತ್ತಂಗಡಿ ಮಾಡಿಲ್ಲ ಅಂತ ಕೇಳಲಿ ಮೂಳ.
ಸೌಕಾರ ಬಂದಾರೆಲ್ಲಾರ ಈಗ ಹೊಡೆದು ಹೋದ್ರೆ ಮುಗ್ದಾವತ್ ನಮ್ಮ ಅಂಗಡಿ ಮಳೆ.
ಹೇ ಮರೆತಿಗಾಗ ಹುಟ್ಟಿ ನೋಡಿ, ಸುಮ್ಮನೆ ವೆಡ್ಡಿಂಗ್ ಗಿಡಿ
ಏ
ಕರೆಕ್ಟ್ ಆತ. ಇದೊಂದು ಪಟ್ಟಿ ಇಲ್ಲಿ ಹಚ್ಕೊಂಬಿಡೋಣ ಅಂದ್ರೆ ಸುದ್ದಾಗದೆ. ಇದನ್ನ ಪೂರ್ತಿ ಮುಗಿಸ್
ಏನು ಪಿನಿ ಕೆಲಸನ ಮಾಡಿಲ್ಲ ಇದನ್ನ.
ಮಾಡೋಣ ರೀ, ಮಾಡೋಣ. ಯಾಕ ಪಂಚಾಯತಿಯವ್ರು ಬರ್ತಿದ್ರಿ, ನೀವು ಬಂದಿರಲ್ಲ?
ಹಾಂ ಪಂಚ ಏ ಮತ್ತು ನಮಗೆ ಬೇಕಾಗಿತ್ತು, ಅದಕ್ಕೆ ಕೇಳಕ್ಕಂತ ಬಂದೀವಿ ನಾವು.
ಹೌದಾ? ಅಂದ್ರೆ ಅವ್ರು ಪಂಚಾಯತಿಯವ್ರು ಬರ್ತಿದ್ರು ಒಳ ಮಳ, ಅದಕ್ಕೆ ಇದೆ.
ಹಾಂ,
ಅವ್ರಿಗೇನ ಆರಾಮಿಲ್ಲ ಅಂದ್ರಲ್ಲ?
ಆರಾಮಿಲ್ಲ ಅಂದ್ರೆ ಅದಕ್ಕೆ ನಾವು ಹೋಗಿ ಬಂದ್ರೆ ಆತಂತಂದು ಬಂದ್ವಿ.
ಹೌದ್ರಾ? ಇಲ್ಲ ಅವ್ರ ಇಲ್ಲ ಆರ ಅವ್ರು ಆರಾಮಾಗಿದ್ರೆ ರೆಡಿ ಆಗೈತಿ, ಇಲ್ಲ ಅವ್ರನ್ನ ಒಯ್ಯಾಕರ ರೆಡಿ ಆಗತ್ತಗ.
ನಮ್ಮ ಸೌಕಾರ ಕೆಲಸ ಚಲೋ ಮಾಡ್ತಾರ ಬರ್ರಿ.
ಇದು ಇದು ಹಿಡ್ಕಲೆ ಹಿಡ್ಕಲೆ ಇಲ್ಲಿ.
ಏನ ಬಳಿ ತಂಬರಕ್ಕೆ ಹೇಳಿದ್ನಲ್ಲ, ತಗೊಂಬಂದೀಯ?
ಓ ಓ ಬಳಿ ಆಯ್ತಲ್ಲ ನಮ್ಮ ಅಂಗಡಿ ವ್ಯಾಪಾರಕ್ಕೆ, ನಮ್ಮ ತಂಗಿ ಬಳಿಗೆ ಕರೆಕ್ಟ್ ತಂದ ನೋಡಿ ನಾನು.
ನೀ ಮಾಡೋದ ಅಂತ ದಂಧೇನ
ಏಯ್ ಚಂದ ಮರ್ಯಾದೆ ಕೊಟ್ಟದ ಕಲ್ಕ. ಜಾತ್ರೆ ತಂದ್ರ ಹೊಡಿತೇವ, ನಾನ ರೆಡಿಮೇಡ್ ಮಾಡಿಬಿಟ್ಟೆ, ನೀವು ಹಾಕ್ಯ ಒಟ್ಟ ಹೊಡಿಯಂಗಿಲ್ಲ ಹುಡುಗ.
ವರ್ಷ ವರ್ಷ ಕಲರ್ ಬಣ್ಣ ಹಚ್ಚಿ ತೆಗೆದ.
ಮತ್ತು ನಾಳೆ ಗ್ಯಾದ್ರಿಂಗ್ ಇರ್ತಾವಲ್ಲ, ಅವಾಗ ಮತ್ತೆ ಹೊಸ ಮಾಡಿಕೊಡ್ತಾನೆ, ಅವಾಗ ಬಣ್ಣ ಹಚ್ಚಿಬಿಡೋಣ, ಚಂದ ಕಾಣ್ತಾವ. ಅವ ಹೋಗು ಮನೆಗೆ ಹೋಗು.
ಸೌಕರ ಸ್ವಲ್ಪ ಮನಿಗೆ ಹೋಗಿ ಊಟ ಮಾಡಿಬಿಡ್ತಪ್ಪ.
ಲೇ ನೀನು ತಿನ್ನಾಕ ಕರ್ಕೊಂಬಂದಂಗ ಆಗೈತೆ ನೋಡ್ಲೆ ನಾನು.
ಅಲ್ಲಿ ಸಂಜೆ ಮುಂದೆ ಬಾರಿ ಕಾಡ್ತೀವಿ ನೋಡು ಮರ್ರಿ, ಒಂದು ಮೂವತ್ತು ರೂಪಾಯಿ ಅಗ್ರೆಸ್ ಕೊಡು.
ಏನು ದುಡಂಗಿಲ್ಲ ದುಃಖ ಬಿಡಂಗಿಲ್ಲ, ಫೋನ್ ಹೊಡ್ಕೊಂಡು ಕೂತ್ಕೊಂಡ್ಬಿಡ್ತಿದ್ರೆ. ಏಯ್ ವ್ಯಾಪಾರಲ್ಲಪ್ಪ ಬರ್ರಿ, ಸುಮ್ ಕೂತಾರ್ಲಿ.
ಹಿಂಗಾದ್ರೆ ಕೆಲಸ ಬಿಡಕ್ಕೆ ಅಡ್ಡಿ ಇಲ್ಪ ಇಲ್ಲ. ಸುಖರ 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 ಆ ಗಾಡಿ ರೆಡಿ ಮಾಡಕ್ ಕೊಟ್ಟೋಗಿ ಬಂದ್ರಿ.
ಬಾಗಿಲು ಕೊಡ್ಬೇಕು ಕರೆಕ್ಟ್ ಆತ ನೋಡಿ.
ಹ್ಞೂ ಬರ್ರಿ ಬರ್ರಿ ಬನ್ನಿ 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 ಬನ್ನಿ.
ಏ ಸಾಮಾನ್ ತಗೊಂಬಲ್ಲಿ, ಸಾಮಾನ್ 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 ತಗೊಂಬ ಸಾಮಾನ್ ತಗೊಂಬ. ಲೇ ನಿನ್ಗೆ ಎಷ್ಟೊತ್ತೆ ನೋಡಿದ್ರೆ ಬರೀ ಟೇಪ ಸಿಗ್ತಾವ. ನೀನು ನಾಳೆ ನೀನು ಅಲ್ಲಿ ಲೇಡಿ ಟೈಗರ್ ಅಂತ ಬಿಟ್ಟು ಬರ್ತಾನೆ, ಹೆಣ್ಮಕ್ಳು ಜಂಪರ್ ಹೊಲಿಯಕ್ಕೆ ಹೋಗ್ಬೇಕು. ನೀನು ಬರೇ ಟೇಪ ತಗೊಂಬರ್ತೀನಿ ನೀನು, ಬರೇ ಟೇಪ ಟೇಪ.
ಸೌಕರ ಇದು ಪ್ರೈವೇಟ್ ಐತೆ ನಮ್ದು.
ಅಲ್ಲಿ ಸಾವುಕಾರ ಬಂದ್ರ ಅಂತಿದೆ, ಬಂದ್ರ ನೋಡ್ಲಿ.
ಬರ್ದಾಕ ಕುಂತಾರ ಇತ್ತಾಗ ಬಂದ್ರು. ಸೌಕರ ಏನ ಉಳ್ಗಾಲ್ ಕಾ ಕಾದತ್ರಿ ನಮಗೆ.
ಲೇ ಸುತ್ತಿಗೆ ಏನು ತಗೊಂಬೋಗ್ಲಿ, ಕೈಯಾಗ ಹಿಡ್ಕೊಳಕರ.
ಏನ್ಪಾ ಹುಲಿಗಳ ಏನ ಮಾಡಾಕ್ ಕುಂತೀರಲ್ಲ?
ಏ ನಮಸ್ಕಾರ ಬರ್ರಿ.
ನಿಮಗ್ ಗಾಡಿ ಕೊಟ್ಟ ಯಾವಾಗ, ನೀವು ಮಾಡೋದ್ ಯಾವಾಗ?
ನಮಸ್ಕಾರ ರೀ.
ನಾ ಬಂದಾಗ ನನ್ ಗಾಡಿ ನಡ್ಕೊಂಡ್ ಕೂತಿರ್ತೀರಿ ನೀವು. ಒಂದ್ ವರ್ಷ ಆತ್ ನಿಮ್ ಗಾಡಿ ಕೊಟ್ಟ.
ಏ ಇಲ್ರಿ, ಇನ್ ಎರಡು ದಿನದಾಗ ಎಲ್ಲ ರಿಪೇರಿ ಆಗ್ಬಿಡ್ತೈತಿ.
ಏನ್ ಇನ್ ಎರಡ್ ದಿನದಾಗ ಆಕತಿ?
ನಮ್ಮ ಸೌಕಾರ ಕಾಯ ಕೊಟ್ರಿ ಅದನ್ನ.
ಎರಡ್ ದಿನ ಒಂದ್ ವಾರ ಇದನ್ನ ಹೇಳ್ಕಂತ ಬಂದಿರಿ ನೀವು.
ಇಲ್ಲ ಇಲ್ಲ ಎರಡು ದಿನದಾಗ ರಿಪೇರಿ ಇಲ್ರಿ, ಗಾಲಿ ಹಚ್ಚಿದ್ರೆ ಮುಗೀತ್ರಿ ನಿಮ್ಮ ಗಾಡಿ ಆಗತ್ತೆ.
ನಮ್ಮ ಸೌಕಾರ ಕಾಯಿ ಇಟ್ಟಿದ್ದು ಯಾವ ಆಗಲ್ರಿ.
ಯಾ ನಿಮ್ ಸಾವ್ಕಾರ ಕೈ ಇಟ್ಟಿದ್ ಯಾವ ಆಗಲ್ಲ ಬಿಡು.
ಏ ಆಗಲ್ಲ, ಏ ಆಗಲ್ಲ ಅಂದೆ, ಆಗತ್ರಿ ಎಲ್ಲಾಕು. ನಾವು ಕೈ ಇಟ್ಟದ ಕೆಲಸ ಯಾವ ಮಾಡಲ್ಲ, ಎಲ್ಲ ಅರ್ಧಂಬರ್ಧ ಆಗಿಲ್ಲ, ಎಲ್ಲ ನೀಟ್.
ನೀ ಹೌದ, ನೀವೀಗ ಎಲ್ಲಾ ಮಾಡಿರಿ. ಆ ಹುಡ್ಗನ್ ಕೈ ಮುರಿದು ದವಾಖಾನೆಗೆ ರಾಡ್ ಹಾಕಿಸ್ಬೇಕಂತಂದ್ರ ನೀವ್ ರಾಡ್ ಹಾಕಿರಿ.
ಹ್ಞೂ
ಹಾ, ಆ ಕೈವಲಿಗೆ ಮಾಡಕ್ ಪಂಚಾಯತಿಯವ್ರು ಕೊಟ್ರ ಪಂಚಾಯತಿಯವ್ರಿಗೆ ಏನಂದಿರಿ?
ಎಲ್ಲ ನಮ್ಮ ಸೌಕಾರ ಮಾತಾಡೇನ್ರಿ.
ಎಲ್ಲಾ ನಿಮ್ ಸಾವ್ಕಾರ ಅಂದ್ರ ಅಲ್ಲಿ ಮೀಟಿಂಗ್ ಕೊಡಾಕ ಬಂದೈತಿ, ಅಷ್ಟ್ರು ಕೂಡ ಇಲ್ಲಿ ಬರ್ತಾರ ನಿಮಗ. ಅವ್ರ ಅಷ್ಟ್ರು ಮಂದಿ ಬಂದಂದ್ರ ನಿಮ್ಮನ್ನ ಅದ್ರಾಗ ಕುಂದ್ರಿಸಿ ಒಯ್ಯದ.
ಸಾವ್ಕಾರ ನೀವೇ ಹೆಂಗಾರ ಮಾಡಿ ಬದುಕಸ್ರಿ.
ನಾವೇನು ಮಾಡಂಗಿಲ್ಲ.
ಏ ಸಾವ್ಕಾರ ಸಾವ್ಕಾರ ಕೇಳ್ಕ್ಯಾರ್ಲಿ,
ಈಗ ನಂದ ಇಟ್ಕೊಂಡ್ ಕುಂತೀರಿ, ನಾ ಏನ್ ಹೇಳಿ?
ತಪ್ಪು ನೀವು ಮಾಡ್ರಿ, ಲಾಭ ಬಿಡಿಲ್ಲ.
ನಾಳೆದ ನೀನ್ ಜಂಪರ್ ಹೊಲಿಯಕ್ಕೆ ಕಳಿಸ್ತಲ್ಲಿ ನೀನು. ಏ ಸಾವ್ಕಾರ ಸಾವ್ಕಾರ ಕೇಳ್ಕೇಳ್ರಿ.
ಅವ್ರ ನೀ ಜಂಪರ್ ಹೊಲ್ಯಾಕ ಕಳ್ಸ, ನೀನ್ ಎದಕ್ಕರ ಯಾಕೆ ಹೋಗ್ರಿ? ಈಗ ನನ್ ಗಾಡಿ ಮಾಡ್ಕೊಡ್ರಿ.
ಏ ಸಾವ್ಕಾರ ಗಾಲಿ ಹಚ್ಚಿ ಕೊಡ್ತಾನ್ರಿ, ನಾಳೆ ಗಾಲಿ ಹಚ್ಚೋದಂದಾರ್ರಿ.
ನಾಳೆ ಬೆಳಕರತ್ತೆ ಆಕತ್ ನೋಡ್ರಿ, ರೆಡಿ ಆಕತಿ. ಉಂಡಿಲ್ಲ ಮಾಡ್ತವ್ರಿ ಈಗ.
ಎಲ್ಲಿ ಅದಾವ ಗಾಲಿ? ಎಲ್ಲಿ ಅದಾವಪ್ಪ?
ಇದು ಒಳಗಿಟ್ಟವ್ರಿ,
ಗಾಲಿ ಹಾ ಒಳಗೆ ಅದಾವ್ರಿ ಒಳಗೆ.
ಒಳಗಿಟ್ರಿ, ಇದನ್ನ ಹೊರಗಿಟ್ರಿ.
ಹಾಂ ರೀ ಹಾಂ
ಈಗ ತುಕ್ಕು ಹಿಡ್ಯಾಕ ಕುಂತೈತಿ ಅದ. ಒಂದ್ ವರ್ಷ ಆತ್ ನೀವು ಮಾಡಿ ಕೊಟ್ ಕೊಟ್ಟ.
ಬಣ್ಣ ಹಾಸ್ತವ್ರಿ, ಬಣ್ಣ ಹಾಸ್ತವ್ರಿ.
ಇಲ್ಲ ನಾಳೆ ಎಲ್ಲ ಬಣ್ಣ ಗಿಣ್ಣ ಹಚ್ಚಿ ಎಲ್ಲ ನೀಟ್ ಮಾಡಿ ಕೊಡ್ತೇವೆ
ಅದ ಏನ್ ಮಾಡ್ತೀರ ಮಾಡ್ರಿ. ಈಗ ಮಂದಿ ಅಂಕಿ ಅಲ್ಲಿ ಪಂಚಾಯತ್ ಕುಡಿಯೈತಿ ನೋಡ.
ಸೌಕರ್ಯ ಅದನ್ನ ಮತ್ತೆ ದೌಡ್ ಮುಗಿಸ್ಬೇಕಾ ಸಮಾಂತರ ತಡಿ.
ಏ
ಅಲ್ಲೇನೋ ನಿಮ್ಮನ್ನ ಕೈವಲ್ಯಾಗ ನಿಮ್ಮನ್ನ ಕುಂದ್ರಸ್ತಾರ ನೋಡವ್ರ.
ಇಲ್ರಿ ಮಾಡ್ತವ್ರಿ.
ಅಲ್ಲಿ ಅಲ್ಲಿ ಪಂಚಾಯತ್ ಮಂದಿ ಬರಾಕಂತೈತಿ.
ಅಲ್ಲಿ ಮುಂದೆ ಕೊಡೋ.
ಕಳ್ಸ್ಬಿಡ್ ನಾಯಪ್ಪ.
ಸರಿ ತರಿ ನೀವು ಹೋರಿ, ಇನ್ನು ನಾಳೆ ರಿಪೇರ್ ಮಾಡ್ತೇನೆ.
ಅದ್ ನೋಡ್ರಿಪ್ಪ, ಏನ್ ಮಾಡ್ತೀರಿ ಮಾಡ್ರಿ.
ಹೋರಿ ಹೋರಿ ಹೋರಿ. ಚಾಲ ಮೇಲೆ ಕಡಲಿ ಅದನ್ನ.
ಏಪ್ಪ ಹೋಲಿ ಬಿಡು, ನಾಳೆ ಗ್ರೌಂಡ್ ಕೆಲ್ಸಕ್ಕೆ ಹೋಗ್ಬೇಕಂತ ಮಾಡೇನಿ. ಹೆಂಗ್ ಇರ್ತೈತ್ರಿ ಕೆಲಸ?
ಗೌಂಡಿ ಕೆಲ್ಸಕ್ಕೆ ಹೋಗಿ ವೇಡಿಂಗ್ ಬಿಟ್ಟ ಮಗ, ನೀ ದುಡಿಯೋ ಪಗಾರಕ್ಕೆ ಹತ್ತು ರೂಪಾಯಿನೂ ಕೊಡಂಗಿಲ್ಲ ಅವ್ರ.
ಹ್ಮ್
ನೀ ಗೌಂಡಿ ಕೆಲಸ ಮಾಡೋಕೋದಲ್ಲ, ಗೌಂಡಿ ಆದ್ರೆ ಹೆಂಗಾಗತ್ತೆ ಹೇಳ?
ಹೆಂಗಿರ್ತೈತಿ?
ಹೆಂಡಿ ಹೆಂಡಿ ಮ್ಯಾಗ ಹೆಂಡಿ, ನಾ ಗೌಂಡಿ, ಇಷ್ಟ ನಿನ್ನ ಹಣೆ ಬರೋ ಇದನ್ನ ಮಾಡಲೇ.
ಹಾ ಇದನ್ನ ಮಾಡ್ಲಿ. ಈಗ ಪಂಚಾಯತಿ ಅವ್ ಬಂದದ್ನಲ್ಲ ಆಗಲ್ಲೇ, ಅವ್ನ ಮುಂದೆ ಎಳಿಯಲ್ಲ, ಅವ್ ಹೋಗಿ ಹೇಳಿಲ್ಲಂಗಿರ್ತಾನೆ, ಮಾಡಿ ಮಾಡ್ತಾರ ಅವರು.
ಇವನ್ನೆಲ್ಲ ಮಾರಿ ಹೊಸ ತಂದಿ ಚಲೋ ಮಾಡಿಬಿಡೋಣ ಬರ್ಲಿ ನಾವು. ತಗ ಇವ್ನ ಹೇಳ್ತಾನೆ ಕದ ಹಾಕ್ಬಿಡ.
ಕದ ಹಾಕಂದ್ ಸೌಕರ ಅಂಗಡಿನ ಪಗಾರ ಕೊಡ್ತಿದ್ದೇನೆ.
ಹಾ ಯಾವ ಪಗಾರ ಅಂಗಡಿನ ಮಾರಾಕತ್ತೀನಿ ಪಗಾರ ಅಂತೀವಿ.